ಹಣಬಲ, ಜಾತಿ ಬಲದ ಬದಲಾಗಿ ವಿದ್ಯಾರ್ಥಿಗಳು ದೈಹಿಕ ಬೌದ್ಧಿಕ ವಿಕಸನದ ಮೂಲಕ ಪ್ರತಿಭಾವಂತರಾಗಿ ತಮ್ಮ ಸ್ವಂತ ಸಾಮರ್ಥ್ಯವನ್ನು ಪ್ರದರ್ಶಿಸಬೇಕಿದೆ ಎಂದು ಚಿಂತಕ, ಅಂಕಣಕಾರ ಹಾಗೂ ವಾಗ್ಮಿ ಡಾಕ್ಟರ್ ಕೆಪಿ ಪುತ್ತೂರಾಯ ಕರೆ ನೀಡಿದ್ದಾರೆ. ಕುಶಾಲನಗರದ ವಿವೇಕಾನಂದ ಪಿಯು ಕಾಲೇಜಿನ ವಾರ್ಷಿಕ ಸಮಾರಂಭ ವಿವೇಕೋತ್ಸವ 2025 ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗದೆ ಭಾರತೀಯ ಸಂಸ್ಕೃತಿಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಸಂಸ್ಕಾರವನ್ನು ಬೆಳೆಸಿಕೊಂಡು ದೇಹ ಮತ್ತು ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟು ಅಭ್ಯಾಸ ಮಾಡುವ ಮೂಲಕ ಜೀವನವನ್ನು ಹಸನಾಗಿಸಿಕೊಳ್ಳಬೇಕಿದೆ. ವಿದ್ಯಾರ್ಥಿಗಳು ತಮ್ಮ ಮನೆಯ ನಂದಾದೀಪ, ಪೋಷಕರ ಕನಸು, ಶಿಕ್ಷಣ ಸಂಸ್ಥೆಯ ಸೊಬಗು, ದೇಶದ ಆಸ್ತಿ ಎನ್ನುವುದನ್ನು ಮರೆಯಬಾರದೆಂದು ಕಿವಿಮಾತು ಹೇಳಿದರು.
ಸಂಪತ್ತು, ಸಮಾಜದ ಆಸ್ತಿ, ದೇಶದ ಭವಿಷ್ಯ, ದೇಶದ ಭರವಸೆ ಅವರೇ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ದಿನಗಳೆಂದರೆ ಅತ್ಯಂತ ಸಂತೋಷದ ದಿನಗಳು. ಯಾಕೆ? ನಿಮಗೇನು ದುಡಿಬೇಕಾಗಿಲ್ಲ, ನೀವೇನು ಕಷ್ಟಪಡಬೇಕಾಗಿಲ್ಲ. ಅಮ್ಮ ಊಟ ಕೊಡ್ತಾಳೆ, ಅಪ್ಪ ಫೀಸ್ ಕಟ್ತಾನೆ, ಫ್ರೆಂಡ್ಸ್ ಒಳ್ಳೆ ಕಂಪನಿ ಕೊಡ್ತಾರೆ, ಮೇಷ್ಟ್ರು ಪಾಠ ಹೇಳ್ತಾರೆ, ನಿಮಗೆ ಓದೋದು ಬಿಟ್ಟರೆ ಇನ್ನೇನಿಲ್ವಲ್ಲ. ಸಂತೋಷದ ದಿನಗಳು. ಅದೇ ರೀತಿಯಲ್ಲಿ ವಿದ್ಯಾರ್ಥಿ ದಿನಗಳೆಂದರೆ ಅತ್ಯಂತ ಡೆಲಿಕೇಟ್, ಅದು ಕೂಡ PUC.
ಅತಿಥಿಯಾಗಿ ಪಾಲ್ಗೊಂಡಿದ್ದ ಪ್ರೇರಕ ಭಾಷಣಕಾರ ಡಾಕ್ಟರ್ ಪಾಂಡುರಂಗ HR ಮಾತನಾಡಿ, ಎಲ್ಲ ವಿಚಾರಗಳಲ್ಲಿ ಸದುದ್ದೇಶ ಹೊಂದುವುದು ಅಗತ್ಯವಾಗಿದೆ. ಎಲ್ಲ ಕಾರ್ಯಗಳಿಗೆ ಅದರದ್ದೇ ಆದ ಉದ್ದೇಶಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಎಂದರು.
ಮಹಾನ್ ಮಹತ್ವಾಕಾಂಕ್ಷೆ ಇರ್ತದೋ ಅವರನ್ನ ಏಳಿಸ್ಬೇಕಾಗಿಲ್ಲ, ಅವರನ್ನ ನೀವು ಅಲಾರಾಮ್ ಕೊಟ್ಟು ಏಳಿಸ್ಬೇಕಾಗಿಲ್ಲ, ಬುಕ್ ಓದಬೇಕು ಅಂತ ಹೇಳ್ಬೇಕಾಗಿಲ್ಲ. ಖಂಡಿತವಾಗ್ಲೂ ಅವರಿಗೆ ಇನ್ನರ್ ಸೆನ್ಸ್ ಅವ್ರಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇರ್ತದೆ.
ವಿದ್ಯಾಸಂಸ್ಥೆ ಅಧ್ಯಕ್ಷ ಎನ್ಎನ್ ಶಂಭುಲಿಂಗಪ್ಪ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಂಸ್ಥೆಯ ಬೆಳವಣಿಗೆಯಲ್ಲಿ ವಿದ್ಯಾರ್ಥಿಗಳ ಪೋಷಕರ ಸಹಕಾರ ಅತ್ಯಗತ್ಯ ಎಂದರು.
ದಯವಿಟ್ಟು ನಿಮ್ಮ ಮಾರ್ಗದರ್ಶನ ಜೊತೆಗೆ ನನಗೆ ಈ ಸಂಸ್ಥೆಗೆ ನಿಮ್ಮಂಥವರು ಪಾದ ಸ್ಪರ್ಶ ಮಾಡಿದರೆ, ವಿದ್ಯಾರ್ಥಿಗಳೇ, ಪೋಷಕರೇ, ಮೀಡಿಯಾ ಮಿತ್ರರೇ, ಇಷ್ಟೆಲ್ಲ ಅಚ್ಚುಕಟ್ಟಾಗಲಿಕ್ಕೆ ನಮ್ಮ ನಾಗೇಶ್ ಸರ್, ಪ್ರಿನ್ಸಿಪಾಲ್, ನನ್ನ ಸಹೋದ್ಯೋಗಿಗಳು, ಲೆಕ್ಚರ್ಸ್ ಅಂಡ್ ಎಲ್ಲ ಮಿತ್ರರು, ನಮ್ಮ ಪೇರೆಂಟ್ಸ್ ಹೆಚ್ಚಿನದಾಗಿ ಈ ಹಂತಕ್ಕೆ ಬಂದು ನಿಂತಿದ್ದೀವಿ ಅಂತ ಹೇಳಿದ್ರೆ ಅದರ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳು ಸಹ ಹೌದು.
ವಿವೇಕಾನಂದ ಎಜುಕೇಷನಲ್ ಟ್ರಸ್ಟ್ನ ಗೌರವ ಪ್ರಾಂಶುಪಾಲ ಯೋಗೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿವೇಕಾನಂದ ಪಿಯು ಕಾಲೇಜು ಪ್ರಾಂಶುಪಾಲೆ ಕ್ಲಾರಾ ರೇಷ್ಮಾ, ಮಹಾತ್ಮ ಗಾಂಧಿ ಪದವಿ ಕಾಲೇಜಿನ ಪ್ರಾಂಶುಪಾಲೆ ಟಿಎ ಲಿಖಿತಾ, ಟ್ರಸ್ಟ್ ಖಜಾಂಚಿ ನಂಜಪ್ಪ, ಆಡಳಿತಾಧಿಕಾರಿ ಮಹೇಶ್ ಈ ಸಂದರ್ಭ ಪಾಲ್ಗೊಂಡಿದ್ದರು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಬಳಿಕ ವಿದ್ಯಾರ್ಥಿಗಳಿಂದ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.